ಎಲ್ಲ ಚಾನಲ್ಗೂ ಕೂಡ ಇವತ್ತಿನ ಈ ದಿನ ಅವರ ಹುಟ್ಟುಹಬ್ಬ, ಮುನ್ನೋಟ್ ಅವರ ಹುಟ್ಟುಹಬ್ಬ. ಪ್ರತಿ ಹುಟ್ಟುಹಬ್ಬದಲ್ಲಿ ಅವರು ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾರೆ. 200ರಿಂದ 300 ಬಾಟ್ಲು ಕಲೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಅವರೆಲ್ಲರಿಗೂ, ರಕ್ತದಾನಿಗಳಿಗೂ ಮುನ್ನೋಟ್ ಶುಭವಾಗಲಿ. 100 ವರ್ಷ ನಡೆದಾಡುವ ದೇವರು, 111 ವರ್ಷ ಬದುಕಿದ್ರು. ನಾನು ಭಾಳ ಕಡೆ ಹೇಳ್ತಿರ್ತೀನಿ, ನಾನೊಬ್ಬ ವೈದ್ಯ, ನಾನು 100 ವರ್ಷ ಬದುಕ್ತೀನಿ ಅಂತ. ನೀವೆಲ್ಲರೂ ಇನ್ಕ್ಲೂಡಿಂಗ್ ಮುನ್ನೋಟು 100 ವರ್ಷ ಬದುಕಲಿ. ಆ್ಯಕ್ಚುಲಿ ಮನುಷ್ಯನಿಗೆ ದೇವರು ಕೊಟ್ಟಿರೋದು 100 ವರ್ಷ ಅಲ್ಲ, 120 ವರ್ಷ. ಅವ್ರು ನನಗಿಂತ 20 ವರ್ಷ ಚಿಕ್ಕವರಿದ್ದಾರೆ. ಅವ್ರ 100ನೇ ಹುಟ್ಟುಹಬ್ಬಕ್ಕೆ ನಾನು ಬರ್ತೀನಿ ವಿಶ್ ಮಾಡೋದು. Thank you. Lovely, ನಾನು 26 ಸಾರಿ ಕೊಟ್ಟಿದ್ದೀನಿ ಹೆಂಗಿದ್ದಾಗ ಬಳ್ಳಾರಿ ಮೆಡಿಕಲ್ ಕಾಲೇಜ್. ಏ, thank you, thank you. ಈಗ ಕೊಡೋಕ್ಕಾಗಲ್ಲ ಸರ್.
ಜೂನ್ 22 ಹೌದು, ನನ್ನ ಜನ್ಮದಿನ. ಆದರೆ ಇದು ಬರ್ತ್ಡೇ ಸೆಲೆಬ್ರೇಷನ್ ಇಲ್ಲ. ಸೈನಿಕ ದೇಶಾಭಿಮಾನದ ಪ್ರತೀಕ. ಊರಿನ ಗುಡಿಯಲ್ಲಿ ದೇವರಿದ್ರೆ ದೇಶದ ಗಡಿಯಲ್ಲಿ ವೀರ ಇರ್ತಾರೆ. पहलगाम आतंकवादी हमले की जवाबी कार्रवाई ऑपरेशन सिंदूर की सफलता ने प्रत्येक भारतीय को गौरवान्वित किया। ವೀರ್ ಸೈನಿಕರ ಶೌರ್ಯ ಮತ್ತು ಪರಾಕ್ರಮಕ್ಕೆ ನನ್ನ ನಮನ. ಈ ರಕ್ತದಾನ ಶಿಬಿರ ಆಪರೇಷನ್ ಸಿಂಧೂರ್ ವಿಜಯೋತ್ಸವ. ಈ ರಕ್ತದಾನ ಶಿಬಿರ ವೀರ್ ಸೈನಿಕರಿಗೆ ಅರ್ಪಣೆ. ನಮಸ್ಕಾರ. ರಾಜಕೀಯದಿಂದ ನಾನು ದೂರ ಇದ್ದೀನಿ.
ಅಲ್ಲ, ಅಭಿಮಾನಿಗಳು
ಅಥವಾ ಅಧಿಕಾರಿಯಾಗಿ ಮಾಡಬೇಕಾಗಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ತನ್ನ ಕರ್ತವ್ಯವನ್ನು ಹಾಗೂ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದರೆ ಅದು ಕೂಡ ದೇಶ ಸೇವೆ.
ಯಾಕೆ ಸರ್ ನಿಮಗೆ ರಾಜಕೀಯ
ಸೇವೆಯು ಪ್ರದರ್ಶನವಾಗಬಾರ್ದು.
ಇಲ್ಲ.
ಅದೇ ಯಾಕೆ?
ಅದು ರಾಜ
ಅದಕ್ಕಿಂತ ಜಾಸ್ತಿ.
ಧನ್ಯವಾದ.